ಇದೇ ರೀತಿ ಪ್ರಜ್ವಲ್ ರೇವಣ್ಣನವರು ಜೈಲಲ್ಲಿದ್ದಾರೆ. ಸೊ ಅವರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ನಮ್ಮ ದರ್ಶನ್ ಅವ್ರಿಗೆ ಯಾಕೆ ಕೊಡ್ತಾ ಇಲ್ಲ ಅನ್ನೋ ಒಂದು ಆರೋಪನ ದರ್ಶನ್ ಪರ ವಕೀಲರು ಮಾಡಿದ್ರು. ಅಂದ್ರೆ ಅವ್ರಿಗೆ ಮನೆ ಊಟ ಸಿಗ್ತಾ ಇದೆ, ಕೆಲವೊಂದಿಷ್ಟು ಹಾಸಿಗೆ ದಿಂಬುಗಳು ಸಿಗ್ತಾ ಇದೆ, ಅಂದ್ರೆ ಅವ್ರಿಗೆ ಏನೆಲ್ಲ ಸಿಗ್ತಾ ಇದೆ. ಸೊ ಆ ಸೌಲಭ್ಯ ದರ್ಶನ್ಗೆ ಯಾಕೆ ಕೊಡ್ತಾ ಇಲ್ಲ, ಯಾಕೆ ತಾರತಮ್ಯ ಮಾಡ್ತಾ ಇದ್ದೀರಾ? ಸೊ ಅವ್ರಿಗೊಂದು ರೀತಿ ನ್ಯಾಯ, ನಮಗೊಂದು ರೀತಿ ನ್ಯಾಯ ಯಾಕೆ ಮಾಡ್ತಾ ಇದ್ದೀರಾ? ಸೊ ಈ ರೀತಿ ಅಲಿಗೇಷನ್ ದರ್ಶನ್ ಪರ ವಕೀಲರು ಮಾಡಿದ್ರು. ಸೊ ಈ ರೀತಿ ಎಲ್ಲ ಮಾಡ್ತಾರೆ, ಯಾಕೆ ಆ ತರ ತಾರತಮ್ಯ ಮಾಡ್ತಾರೆ?
ಈಗ Prajwal Revanna is already convicted.
ಹ್ಮ್ ಹ್ಮ್
ಅವರು ಕನ್ವಿಕ್ಟೆಡ್ ಪ್ರಿಸ್ನರ್ ಪ್ರಿವ್ಯೂ ಅಂಡರಲ್ಲಿ ಬರ್ತಾರೆ. ಸೊ ಅವ್ರಿಗೆ ಏನಾಗುತ್ತೆ, ಒಂದು ಕೆಲಸ ಅಂತ ಕೊಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಇವರು ಅಂಡರ್ ಟ್ರಯಲ್ ಪ್ರಿಸ್ನರು, ಇವ್ರಿಗೆ ಯಾವುದೇ ರೀತಿ ಕೆಲಸ ಗಿಲ್ಸ ಏನೂ ಇಲ್ಲ.
ಓಕೆ.
ಇವ್ರು ಜಸ್ಟ್ ಟ್ರಯಲ್ ಯಾವಾಗ ಡೇಟ್ ಬರುತ್ತೆ ಆ ಡೇಟಿಗೆ ಅಟೆಂಡ್ ಮಾಡೋದು ಮತ್ತು ಅವ್ರನ್ನ ಏನು ಕ್ಲೀನಾಗಿ ಕೇಸ್ ಮುಗಿಸ್ಕೊಂಡು ಆಚೆ ಬರೋದು ಇರುತ್ತೆ. ಅವರು ಆಲ್ರೆಡಿ ಕನ್ವಿಕ್ಷನ್ ಆಗಿರೋದ್ರಿಂದ ಅವ್ರಿಗೆ ಒಂದು ಕೆಲಸ ಅಂತ ಕೊಟ್ಟಿರ್ತಾರೆ, ಮಂತ್ಲಿ ಇಷ್ಟು ಸ್ಯಾಲ್ರಿ ಅಂತ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ಅವರು ಓಡಾಡೋಕ್ಕೆಲ್ಲ ಆಚೆ ಬಿಡ್ತಾರೆ ಕನ್ವಿಕ್ಷನ್ ಆಗೋಗಿರೋದ್ರಿಂದ. So this is the difference. ಅವರು ಅಂಡರ್ ಟ್ರಯಲ್ ಪ್ರಿಸ್ನರ್, ಇವರು ಕನ್ವಿಕ್ಟೆಡ್ ಪ್ರಿಸ್ನರು.
ಕನ್ವಿಕ್ಟೆಡ್ ಪ್ರಿಸನ್,
ಸೊ ಆದ್ದರಿಂದ ಮತ್ತು ಇನ್ನೊಂದು ನೀವು ಕೇಳಿದ್ರೆ ಅವ್ರಿಗೆ ಮಾತ್ರ ಮನೆ ಊಟ ಅದು ಇದು ಎಲ್ಲ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಮನೆ ಊಟ.
ಸೊ ಅದಕ್ಕೆ ಇವ್ರಿಗೂ ಬೇಕಂದರೆ ಅರ್ಜಿನ ಹಾಕ್ಕೊಬೋದು ಕೊಡೋದಕ್ಕೆ.
ಹ್ಮ್ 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 ಹ್ಮ್
ಹೈಕೋರ್ಟಲ್ಲಿ ಅರ್ಜಿನ ಹಾಕ್ಕೊಬೋದು, ಇಲ್ಲಿ ಲೋವರ್ ಕೋರ್ಟಲ್ಲೂ ಅರ್ಜಿನ ಹಾಕ್ಕೊಬೋದು. ಇನ್ ಕೇಸ್ ಇಲ್ಲಿ ರಿಜೆಕ್ಟ್ ಆದರೆ ಲೋವರ್ ಕೋರ್ಟಲ್ಲಿ ಹೈಕೋರ್ಟಿಗೆ ಇವರು ಅದನ್ನು ತೊಗೊಂಡೋಗಿ ನಮಗೆ ಬೇಕು ಅಂತ ಚಾಲೆಂಜ್ ಮಾಡ್ಬೋದು. ಅವರು ಅದನ್ನು ಅರ್ಜಿನ ಹಾಕ್ಕೊಂಡು ಅವ್ರಿಗೇನು ಬೇಕೋ ಮೂಲಭೂತ ಸೌಕರ್ಯಗಳು ಅದನ್ನು ತೊಗೊಂಡಿದ್ದಾರೆ.
ಓಕೆ.
ಈ ಕೇಸಲ್ಲಿ ಯಾಕೆ ಕೊಡ್ತಾ ಇಲ್ಲ ಅಂತ ಅಂತ ನಾವು ನೋಡೋದಾದರೆ, ಈಗಾಗಲೇ ಈ ಕೇಸು ನೋಟೆಡ್ ಆಗಿರೋದ್ರಿಂದ ಎಲ್ಲ ಕಡೆ ಮತ್ತು ರೌಡಿ ಶೀಟರ್ಗಳ ಜೊತೆ ಕೂತ್ಕೊಂಡು ಎಲ್ಲ ಆಲ್ರೆಡಿ ಆ ಫೋಟೋನೆಲ್ಲ ನೋಡಿರ್ಬೋದು.
ಮೀಡಿಯಾ ಟ್ರಯಲ್. ಹ್ಮ್ ಹ್ಮ್
ಅದೆಲ್ಲ ದೊಡ್ಡ ಇಶ್ಯೂ ಆಗಿರೋದ್ರಿಂದ ಸ್ವಲ್ಪ ಸ್ಟ್ರಿಕ್ಟು ಮಾಡಿದಾರಂತ ನನಗೆ ಅನಿಸ್ತಾ ಇದೆ.
ಗೊತ್ತು, ಲಾಸ್ಟ್ ಟೈಮ್ ಡಿಸ್ಕಸ್ ಮಾಡಿದ್ವಿ. ಆಕ್ಚುಲಿ ಅವ್ರಿಗೆ ಏನೆಲ್ಲ ಮೂಲಭೂತ ಸೌಕರ್ಯಗಳು ಬೇಕು ಅದನ್ನ, ಅಂದ್ರೆ ಎಕ್ಸ್ಟ್ರಾ ಅಲ್ಲ, ಮೂಲಭೂತ ಸೌಕರ್ಯನ ಕೊಡಿ ಅಂತ ಕೇಳ್ಕೊಂಡಿದ್ರು. ಸೊ ಕೋರ್ಟ್ ಕೊಡಿ ಅಂತಾನೂ ಹೇಳಿತ್ತು. ಬಟ್ ಈಗ ಆದ್ರೂ ಇನ್ನೂ ಸಿಕ್ಕಿಲ್ಲ ಅನ್ನೋ ಒಂದು ಆರೋಪನ ಮಾಡ್ತಾ ಇದ್ರು. ಸೊ ನಿಮಗೆ ಗೊತ್ತಿರೋ ಹಾಗೆ ಏನೆಲ್ಲ ಸಾಧ್ಯತೆಗಳಿದೆ ಸರ್? ಈಗ ಏನು ರೀಸನ್ ಕೊಡ್ಬೇಕಾಗತ್ತೆ ಅಧಿಕಾರಿಗಳು?
ರೀಸನ್ ಅಂದರೆ ಅವ್ರನ್ನ ಫಸ್ಟ್ ಈಗ ಕ್ವಾರಂಟೈನ್ ಜೈಲಲ್ಲೇ ಇನ್ನೂ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗ 1.5-2 ತಿಂಗಳು ಆಗ್ತಾಯಿದೆ ಅವ್ರು ಅರೆಸ್ಟ್ ಆಗಿ ತಿರ್ಗಾ. ಸೊ ಕ್ವಾರಂಟೈನ್ ಜೈಲಲ್ಲಿ ಯಾಕೆ ಇಡ್ತಾರೆ ಅಂತ ಹೇಳಿದ್ರೆ, ಈಗ ಮೇಯ್ನ್ ಜೈಲಲ್ಲಿ ಒಂದು 5,000 ರಿಂದ 5,500 ಜನ ಪ್ರಿಸ್ನರ್ಸ್ ಇರ್ತಾರೆ.
ಹ್ಮ್ ಹ್ಮ್
ಸೊ ಅವರಿಗೆ ಯಾವುದೇ ರೀತಿ ಒಂದು ಅಫೆಕ್ಟ್ ಆಗಬಾರ್ದು ಮೆಡಿಕಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಅರೆಸ್ಟ್ ಆಗಿದ ತಕ್ಷಣ ಮ್ಯಾಜಿಸ್ಟ್ರೇಟ್ ರಿಮ್ಯಾಂಡ್ ಮಾಡ್ತಾರೆ. ಮ್ಯಾಜಿಸ್ಟ್ರೇಟ್ ಕಸ್ಟಡಿಯಲ್ಲಿ ಈಗ ಜುಡಿಷಿಯಲ್ ಕಸ್ಟಡಿಗೆ ಹೋಗ್ತಾರೆ. ಅಲ್ಲಿ ಎರಡು ವಿಧವಾದ ಜೈಲಿರುತ್ತೆ, ಒಂದು ಕ್ವಾರಂಟೈನ್ ಜೈಲು, ಇನ್ನೂ ಒಂದು ಮೇಯ್ನ್ ಜೈಲು.
ಓಕೆ.
ಫಸ್ಟ್ ಕ್ವಾರಂಟೈನ್ ಜೈಲಲ್ಲಿ ಒಂದು 15ರಿಂದ 20 ದಿನಗಳ ಕಾಲ ಇರ್ತಾರೆ. ಏನಾದರೂ ಸ್ವಲ್ಪ ಸೀರಿಯಸ್ ಮೆಡಿಕಲ್ ಇಶ್ಯೂಸ್ ಇದ್ದರೆ ಒಂದು ತಿಂಗಳು ಇಡ್ಬೋದು.
ಹ್ಮ್ ಹ್ಮ್
ಸೊ ಅಲ್ಲಿ ಇಟ್ಬಿಟ್ಟು ಮೆಡಿಕಲ್ ಮಾಡ್ತಾ ಇರ್ತಾರೆ. ಅಲ್ಲಿ ಒಂದು ಮೆಡಿಕಲ್ ಡಾಕ್ಟರ್ಸ್ ಬರೋದಾಗಲಿ ಚೆಕ್ ಮಾಡೋದಾಗಲಿ ಮಾಡ್ತಾ ಇರ್ತಾರೆ. ಅದಾದ ನಂತರ ಅವರು ಪೂರ್ಣ ಪ್ರಮಾಣವಾಗಿ ಯಾವುದೇ ರೀತಿ ಅವ್ರಿಗೇನು ಪ್ರಾಬ್ಲಮ್ ಇಲ್ಲ ಅಂತ ಗೊತ್ತಾದ ಮೇಲೆ ಆಮೇಲೆ ಮೇಯ್ನ್ ಜೈಲಿಗೆ ಶಿಫ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಕೇಸಲ್ಲಿ ನಮ್ಮ ದರ್ಶನ್ ಕೇಸಲ್ಲಿ ಏನಾಗಿದೆ, 1.5-2 ತಿಂಗಳು ಆಗ್ತಾ ಇದೆ, ಆಗ್ತಾ ಬರ್ತಾ ಇದೆ.
ದರ್ಶನ್ ಅವರು. ಆಲ್ಮೋಸ್ಟ್ ಒಂದೂವರೆ ತಿಂಗಳಾಯ್ತು.
ಹೌದೌದು, ಅರೆಸ್ಟ್ ಆಗಿ 1.5-2 ತಿಂಗಳು ಆಗ್ತಾ ಇದೆ.
ಹೌದು.
ಇನ್ನೂ ಸಹ ಕ್ವಾರಂಟೈನ್ ಜೈಲಲ್ಲೇ ಇಟ್ಟಿದ್ದಾರೆ. ಸೊ ಇದು ಯಾಕೆ ಇಟ್ಟಿದ್ದಾರೆ, ಯಾಕೆ ಮೇನ್ ಜೈಲಿಗೆ ಶಿಫ್ಟ್ ಮಾಡ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ.
ಹ್ಮ್ ಹ್ಮ್
ಅವ್ರ ಪರವಾದ ವಕೀಲರು ಅಲ್ಲಿ ಪ್ರಶ್ನೆ ಮಾಡಿದ್ದಾರೆ, ಇವ್ರು ಇನ್ನೂ ಕ್ವಾರಂಟೈನ್ ಜೈಲಿಂದ ಮೇನ್ ಜೈಲಿಗೆ ಶಿಫ್ಟ್ ಮಾಡ್ತಾ ಇಲ್ಲ, ಏನಕ್ಕೆ ಶಿಫ್ಟ್ ಮಾಡ್ತಾ ಇಲ್ಲ ಅಂತ ಹೇಳೋದು ರೀಸನ್ಸ್ ಕೊಡಬೇಕು ಅವರು ಅಂತ ಹೇಳ್ಬಿಟ್ಟು ಅವರು ಒಂದು ಪ್ರಶ್ನೆನ ಕೇಳಿದ್ದಾರೆ. ಕೋರ್ಟು ಅದೇ ಪ್ರಶ್ನೆನ ಅವ್ರಿಗೆ ಎಕ್ಸ್ಪ್ಲನೇಷನ್ ಕೊಡಿ, ಯಾಕೆ ಇನ್ನೂ ಶಿಫ್ಟ್ ಮಾಡಿಲ್ಲ ನೀವು ಮೇನ್ ಜೈಲ್ಗೆ ಅಂತ ಹೇಳ್ಬಿಟ್ಟು ಕೋರ್ಟು ಸಹ ಒಂದು ಪ್ರಶ್ನೆಯನ್ನು ಕೇಳಿದೆ. ಸೊ ಈಗ ನೆಕ್ಸ್ಟು ಕಮಿಂಗ್ ಡೇಸಲ್ಲಿ ಅವರು ಎಕ್ಸ್ಪ್ಲನೇಷನ್ ಕೊಡಬೇಕಾಗಿ ಬರುತ್ತೆ, ಯಾಕೆ ಅವ್ರು ಇನ್ನೂ ಮೇನ್ ಜೈಲಿಗೆ ಶಿಫ್ಟ್ ಮಾಡಿಲ್ಲ ಅಂತ ಹೇಳೋದು. ಅದು ಒಂದು.
ಹ್ಮ್. ಸರ್, ಇವಾಗ ಕ್ವಾರಂಟೈನ್ ಜೈಲಲ್ಲಿ ಇಡಬೇಕು ಒಂದು 15 ದಿನ ಅಂತ ಹೇಳಿದ್ರಿ. ಆಕ್ಚುಲಿ ನೀವು ಹೇಳಿದಾಗೆ ಹೊರಗಡೆಯಿಂದ ಬಂದಿರ್ತಾರೆ, ಸೊ ಹಾಗಾಗಿ ಬೇರೆಯವ್ರಿಗೆ ರೋಗ ಆಗ್ಬೋದು ಅಥವಾ ಏನೋ ಒಂದು ಇದಾಗಬಾರ್ದು. ಒಂದು ವೇಳೆ ಅದನ್ನು ಮೀರಿ ಒಂದು 15ರಿಂದ 20 ದಿನ ಇಡಬೇಕು, ಓಕೆ. ಅದನ್ನು ಮೀರಿ ಇಟ್ಟಾಗ ಇವರು ಸರಿಯಾದ ಎಕ್ಸ್ಪ್ಲನೇಷನ್ ಇದ್ರೆ ಮಾತ್ರ ಇಡ್ಬೋದಾ ಅಥವಾ ಇಡ್ಲೇಬಾರ್ದಾ? ಅದು ಕಾನೂನು ಮುಖಾಂತರ, ಕಾನೂನು ಪ್ರಕಾರ.
ಇಲ್ಲ, ಕಾನೂನಿನ ಪ್ರಕಾರ 15ರಿಂದ 20 ದಿನಗಳ ಕಾಲ ಅಲ್ಲಿ ಇರ್ತಾರೆ.
ಹ್ಮ್
ಅದಾದ ನಂತರ ಮೇನ್ ಜೈಲಿಗೆ ಶಿಫ್ಟ್ ಮಾಡ್ತಾರೆ.
ಹ್ಮ್
ಸೊ ಇನ್ನೂ ಯಾಕೆ ಶಿಫ್ಟ್ ಮಾಡಿಲ್ಲ ಅನ್ನೋದು ಅದೊಂದು ಪ್ರಶ್ನೆ ಆಗುತ್ತೆ. ಅದು ಕ್ಲೀನಾಗಿ ಎಕ್ಸ್ಪ್ಲನೇಷನ್ ಇರಬೇಕು, ಯಾತಕ್ಕೆ ಶಿಫ್ಟ್ ಮಾಡಿಲ್ಲ, ಏನು ರೀಸನ್ಸು ಅನ್ನೋದು ಕ್ಲೀನಾಗಿ ಎಕ್ಸ್ಪ್ಲನೇಷನ್ನು ಇವಾಗ ಕೋರ್ಟಿಗೆ ಮಾಡಬೇಕಾಗಿ ಬರುತ್ತೆ. ಯಾಕಂದರೆ ಸುಪ್ರೀಂ ಕೋರ್ಟೇ ರಿಜೆಕ್ಟ್ ಇವ್ರದ್ದು ಬೇಲ್ ರಿಜೆಕ್ಟ್ ಮಾಡಬೇಕಾದ್ರೆ ಕ್ಲಿಯರಾಗಿ ಹೇಳಿದೆ, ಇವರಿಗೆ ಯಾವುದೇ ಒಂದು ಎಕ್ಸ್ಟ್ರಾ ಸೌಕರ್ಯಗಳನ್ನು ಕೊಡಬಾರ್ದು ಅಂತ.
ಹ್ಮ್
ಬಟ್ ಇವರು ಅರೆಸ್ಟ್ ಮಾಡಿದ್ದ ದಿನದಿಂದಲೂ ಇವರು ಪೊಲೀಸ್ನವ್ರು ಯಾವತ್ತು ಅರೆಸ್ಟ್ ಮಾಡಿದ್ರು ಅವತ್ತೇ ಆ ಒಂದು ಸ್ಟೇಷನ್ಗೆ ಪೆಂಡಲೆಲ್ಲ ಹಾಕೋದು, ಮತ್ತು ಬಿರಿಯಾನಿ ಕೊಡೋದು ಎಲ್ಲ ಕ್ಯಾಪ್ಚರ್ ಆಗಿದೆ.
ಹ್ಮ್ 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 ಓಕೆ.
ಇವರೇ ಬಿರಿಯಾನಿ ಕೊಟ್ಟಿದ್ದಾರೆ.
ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಫಸ್ಟ್ ಸ್ಟಾರ್ಟಿಂಗಲ್ಲಿ ಇವರೇ ಬಿರಿಯಾನಿ ಕೊಟ್ಟಿದ್ದಾರೆ, ಎಲ್ಲವನ್ನು ಕೊಟ್ಟಿದ್ದಾರೆ.
ಹಾಂ. ಹ್ಮ್
ಸೊ ಈಗಾದಾಗ ಈಗ ದರ್ಶನ್ ಮೇಲೆಲ್ಲ ಎತ್ತಾಕ್ತಾರೆ ತಿರ್ಗಾ ವಾಪಸ್ಸು.
ಹ್ಮ್ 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 ಹ್ಮ್
ಇವರಿಗೆ ಬಿರಿಯಾನಿ ಕೊಡೋಕೆ ಯಾರು ಹೇಳಿದ್ದು? ಈಗ ಫಸ್ಟು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನಲ್ಲಿ ಅರೆಸ್ಟ್ ಮಾಡಿದಾಗ ಬಿರಿಯಾನಿ ಕೊಟ್ಟಿರೋದೆಲ್ಲ ಕ್ಯಾಪ್ಚರ್ ಆಗಿದೆ.
ಓಕೆ.
ಸೊ ಅಲ್ಲಿ ಒಂದು ಪೆಂಡಾಲೆಲ್ಲ ಹಾಕಿದ್ದಾರೆ. ನಾರ್ಮಲ್ ಸ್ಟೇಷನ್ನಲ್ಲಿ ಹೆಂಗಿರಬೇಕು ಹಂಗಿರಬೇಕು, ಯಾರನ್ನೇ ಅರೆಸ್ಟ್ ಮಾಡಲಿ. ಸೊ ಅಲ್ಲಿ ಎಕ್ಸ್ಟ್ರಾ ಒಂದು ಸೌಕರ್ಯಗಳು ಯಾರು ಕೊಟ್ಟಿದ್ದು, ಯಾರು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು? ಸ್ಟೇಷನಿಂದಲೇ ಪೊಲೀಸ್ನವರೇ ಫಸ್ಟು ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದಾದ ನಂತರ ಜಸ್ಟ್ ಕಂಟಿನ್ಯೂಯೇಷನ್ ಆಗಿ ಜೈಲಲ್ಲೂ ಅದು ಮುಂದುವರೆದಿದೆ ಅಷ್ಟೇ.
ಹ್ಮ್ ಹ್ಮ್
ಸೊ ಈಗ ಎಕ್ಸ್ಪ್ಲನೇಷನ್ಗೆ ಕೋರ್ಟು ಕೇಳಿದೆ, ಯಾಕೆ ಅವ್ರನ್ನ ಇನ್ನೂ ಕ್ವಾರಂಟೈನ್ ಜೈಲಿನಿಂದ ಯಾಕೆ ಮೇನ್ ಜೈಲಿಗೆ ಶಿಫ್ಟ್ ಮಾಡಿಲ್ಲ, ಅದು ಒಂದು ಎಕ್ಸ್ಪ್ಲನೇಷನು. ಮತ್ತು ಅವ್ರ ಪರವಾದ ವಕೀಲರು ಇನ್ನೊಂದು ಒಂದು ಅಲಿಗೇಷನನ್ನು ಮಾಡಿದ್ದಾರೆ. ಅವರು ಈ ಕೋರ್ಟ್ ಆರ್ಡ್ರ್ ಮಾಡಿದರೂ ಸಹ ನಮಗೆ ದಿಂಬು ಮತ್ತು ಬೆಡ್ಶೀಟು ಕೊಡಬೇಕು ಅಂತ ಆರ್ಡ್ರ್ ಮಾಡಿದರೂ ಸಹ ಇನ್ನೂ ಅವರು ಜೈಲ್ ಅಥಾರಿಟೀಸು ನಮಗೆ ಏನು ಮೂಲಭೂತ ಸೌಕರ್ಯಗಳು ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಇನ್ನೊಂದು ಅಲಿಗೇಷನನ್ನು ಮಾಡಿದ್ದಾರೆ. ಅದಕ್ಕೂ ಸಹ ಎಕ್ಸ್ಪ್ಲನೇಷನ್ನು ಮಾನ್ಯ ಕೋರ್ಟು ಕೇಳಿದೆ. ಈಗ ಬರೋ ದಿನಗಳಲ್ಲಿ ಯಾರಲ್ಲಿ ಚೀಫ್ ಇದ್ದಾರೆ, ಚೀಫ್ ಸೂಪರ್ಡೆಂಟು, ಅವ್ರು ಬಂದು ಕೋರ್ಟಿನ ಮುಂದೆ ಹಾಜರಾಗಿ ಒಂದು ಎಕ್ಸ್ಪ್ಲನೇಷನನ್ನು ಕೊಡಬೇಕಾಗುತ್ತೆ. ಯಾಕೆ ಕೋರ್ಟ್ನ ಆರ್ಡರ್ನ ಕಂಪ್ಲೈ ಮಾಡಿಲ್ಲ, ಏನು ರೀಸನ್ ಕಂಪ್ಲೈ ಮಾಡದೇ ಇರೋದಕ್ಕೆ ಅಂತೇಳಿ. ಅದು ಆ ರೀಸನ್ನು ಕೋರ್ಟ್ಗೆ ಒಪ್ಪಿಗೆ ಆಗಬೇಕು.
ಹ್ಮ್ ಹ್ಮ್
ಇನ್ ಕೇಸ್ ಏನಾದರೂ ಕೋರ್ಟಿಗೆ ಒಪ್ಪಿಗೆ ಆಗಿಲ್ಲ ಅಂತ ಹೇಳಿದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಅಡಿಯಲ್ಲಿ ಅವರಿಗೆ ಪನಿಷ್ಮೆಂಟ್ ಕೊಡುವಂಥ ಸಾಧ್ಯತೆಯೂ ಇದೆ. ಅದಾದ ನಂತರ ಅವ್ರನ್ನ ಸಸ್ಪೆಂಡ್ ಮಾಡುವಂಥ ಸಾಧ್ಯತೆಯೂ ಇದೆ.
ಸರ್, ಮತ್ತೆ ಇನ್ನೊಂದು, ಅವರು ಆಕ್ಚುಲಿ ಏನು ಓಡಾಡೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂದ್ರೆ ಇವಾಗ ಏನೋ ಅವ್ರಿಗೆ ಹೇಳಿದ ಮೇಲೆ ಜಸ್ಟ್ ಒಂದು ಕಾರಿಡಾರ್ ಥರ ಒಂದು ಪ್ಯಾಸೇಜಲ್ಲಿ ಮಾತ್ರ ನಾನು ಬಿಟ್ಟಿದ್ದಾರೆ, ಅಲ್ಲಿ ಈಗಲೂ ಸರಿಯಾದ ಬೆಳಕು ಬರ್ತಾ ಇಲ್ಲ ಸೊ ಅನ್ನೋದು ಮತ್ತೆ ಅವರು ಆರೋಪ ಮಾಡಿದ್ದಾರೆ. ಯಾಕೆ ಅವರು ಅಷ್ಟು ನಿಷ್ಠುರವಾಗಿ ನಡ್ಕೋತಾವ್ರೆ ಅಂತ ಅನ್ಸುತ್ತೆ?
ಈಗ ಇವರು ಸೆಲೆಬ್ರಿಟಿ ಆಗಿರೋದ್ರಿಂದ ಓಪನ್ ಆಗಿ ಬಿಡೋದಕ್ಕೂ ಆಗಲ್ಲ.
ಹ್ಮ್ ಹ್ಮ್
ಯಾಕಂದರೆ ಅಲ್ಲಿ ಎಲ್ಲರೂ ಬಂದು ಮಾತಾಡ್ಸೋದಾಗಲಿ ಅದಾಗಲಿ ಇದಾಗಿ ಮಾಡ್ತಾರೆ. ಸೊ ಆದ್ದರಿಂದ ಇದೊಂದು ಮಾಡಿರ್ಬೋದು. ಬಟ್ ಯಾವಾಗ ಆ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಇವ್ರನ್ನ ಆಚೆ ಬಿಡಬೇಕಾಗಿದೆ. ಯಾಕಂದರೆ ಈಗಾಗಲೇ ಕೋರ್ಟು ಆರ್ಡ್ರ್ ಮಾಡಿದೆ ಅವ್ರಿಗೆ ಒಂದು ಏನು ಸನ್ಲೈಟ್ ಬೀಳಬೇಕು ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದೆ.
ಹ್ಮ್ ಹ್ಮ್
ಆ ಒಂದು ವ್ಯವಸ್ಥೆ ಮಾಡಿ ಅವ್ರಿಗೆ ಆದಂಥ ಒಂದು ಎಸ್ಕಾಟ್ ಥರ ಏನಾದರೂ ಇಟ್ಟು ಒಂದು ಇಬ್ಬರು ಮೂರು ಜನ ಇದ್ದು ಅಲ್ಲಿ ಅವ್ರು ಓಡಾಡೋಕ್ಕೆ ಬಿಡ್ಬೋದು. ಅದನ್ನು ಮಾಡಿಲ್ಲ. ಅದು ಮಾಡದೇ ಇರೋದ್ರಿಂದ ಈಗ ಅವರು ಎಕ್ಸ್ಪ್ಲನೇಷನ್ ಕೊಡಬೇಕಾಗಿ ಬರುತ್ತೆ ಕೋರ್ಟಲ್ಲಿ.
ಹ್ಮ್ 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 ಓಕೆ, ಈಗ ಪರ್ಟಿಕ್ಯುಲರ್ ರೀಸನ್ ಕೊಡಬೇಕಾಗತ್ತೆ. ನೀವು ಹೇಳ್ದಾಗೆ ಅವ್ರು ಸೆಲೆಬ್ರಿಟಿ ಆಗಿರೋ ಕಾರಣ ಬೇರೆಯವ್ರ ಜೊತೆ ಬಿಡೋದ್ರಿಂದ ನಾನಾ
ಬೇರೆಯವ್ರ ಜೊತೆ ಬಿಡೋದ್ರಿಂದ ಅಲ್ಲ, ಈಗ ಅವ್ರು ಆಚೆ ಹೋದ್ರೇ ಅಲ್ಲೇ ಅಲ್ಲಿರೋ ಬೇರೆಯವ್ರೂ ಬಂದು ಮಾತಾಡಿಸ್ತಾರೆ, ಮಾತಾಡ್ಸೇ ಮಾತಾಡಿಸ್ತಾರೆ.
ಹಾಂ ಓಕೆ.
ಅವ್ರು ಫ್ರೀಯಾಗಿ ಓಡಾಡೋಕ್ಕಾಗಲ್ಲ, ಎಲ್ಲೇ ಆಗಿರಲಿ, ಅದು ಆಚೆ ಕಡೆ ಆಗಿರಲಿ ಒಳಗಡೆ ಆಗಿರಲಿ.
ಹ್ಮ್ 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 ಹ್ಮ್
ಸೊ ಅಲ್ಲಿ ಬಂದು ಅವ್ರನ್ನ ಮಾತಾಡಿಸಿ ಡಿಸ್ಟರ್ಬ್ ಮಾಡೋದ್ರಿಂದ ಅಲ್ಲಿ ತಿರ್ಗಾನು ಇದು ಒಂಥರ ಒಂದು ಅಲಿಗೇಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆದ್ದರಿಂದ ಅವ್ರಿಗೆ ಒಂದು ಇತಿಮಿತಿಯಿಂದ ಒಂದು ಸ್ವಲ್ಪ ಜಾಗದಲ್ಲಿ ಓಡಾಡಿ ಅಂತ ಹೇಳಿರ್ಬೋದೇನೋ.
ಓಕೆ,
ಅದು ಒಳಗಡೆ ಹೆಂಗಿದೆ ಸಿಚುವೇಶನ್ ಏನು ಅಂತ ನಮಗೆ ಗೊತ್ತಿಲ್ಲ. ಸೊ ಆದ್ದರಿಂದ ಅದ್ರ ಬಗ್ಗೆ ಕಮೆಂಟ್ ಮಾಡೋದು ತಪ್ಪಾಗುತ್ತೆ.
ತಪ್ಪಾಗುತ್ತೆ ಸರ್. ಇವಾಗ ಮತ್ತೆ ಇವಾಗ ಈಗ ಏನು ಅವರು ಕೇಳಿದರು ಹಾಸಿಗೆ ದಿಂಬು ಆಗ್ಬೋದು, ಮತ್ತೆ ಕೆಲವು ಸತಿ ಹೇಳ್ತಿದ್ದಾರೆ ಹಾಸಿಗೆನ ಕೊಟ್ಟಿದ್ದಾರೆ, ತುಂಬಾ ತೆಳುವಾದ ಕೊಟ್ಟಿದ್ದಾರೆ, ಈ ಚಳಿಗೆ ಸಾಕಾಗಲ್ಲ ಅನ್ನೋ ಒಂದು ಆರೋಪನ ಮಾಡಿದ್ದಾರೆ. ಇದನ್ನೆಲ್ಲ ಇದ್ರ ಜೊತೆಗೆ ಈಗ ಅವರು ಎಕ್ಸ್ಪ್ಲನೇಷನ್ ಕೊಡೋದ್ರ ಜೊತೆಗೆ ನೆಕ್ಸ್ಟು ಕೊಡೋಕೆ ಸ್ಟಾರ್ಟ್ ಮಾಡುವಂಥ ಕೆಲಸ ಮಾಡ್ತಾರಾ ಅಥವಾ ಹೇಗೆ? ಅದಂದ್ರೆ ಕೋರ್ಟ್ ಏನು ಹೇಳುತ್ತೋ ಅದ್ರ ಮೇಲೆ ನಡ್ಕೋತಾರ?
ಈಗ ಪ್ರಿಸನ್ಸ್ ಆ್ಯಕ್ಟ್ ಪ್ರಕಾರ ಮೂಲಭೂತ ಸೌಕರ್ಯಗಳು ಕೊಡಲೇಬೇಕಾಗಿರುತ್ತೆ. ಈಗ ಯಾರ್ಯಾರು ಸಿಗರೇಟ್ ಅಡಿಕ್ಟ್ಸ್ ಇರ್ತಾರೆ ಅವ್ರು ಸಿಗರೇಟ್ ಕೊಡಬೇಕು ಅಂತಲೂ ಇದೆ, ಅವ್ರು ಕೊಡಲೇಬೇಕಾಗುತ್ತೆ.
ಹ್ಮ್ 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 ಹ್ಮ್
ಇಲ್ಲಾಂದರೆ ಅವ್ರಿಗೆ ಬೇರೆ ರೀತಿ ಮೆಡಿಕಲ್ ಪ್ರಾಬ್ಲಮ್ಸ್ ಆಗಿ ಅವರು ಮೆಡಿಕಲ್ ಇದು ಆಗುವಂಥ ಸಾಧ್ಯತೆಗಳು ಇರ್ತವೆ. ಸೊ ಆದ್ದರಿಂದ ಇವರಿಗೆ ಈಗಾಗಲೇ ಕೊಟ್ಟಿದ್ದೀವಿ ಅಂತಲೇ ಅವ್ರು ಹೇಳ್ತಾರೆ. ನಾವು ಏನು ಮೂಲಭೂತ ಸೌಕರ್ಯಗಳು ಕೊಡಬೇಕು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಅದಕ್ಕಿಂತ ಜಾಸ್ತಿ ನಾವು ಕೊಡೋಕ್ಕೆ ಹೋದರೆ ಸುಪ್ರೀಂ ಕೋರ್ಟೇ ಹೇಳಿದೆ ನಮಗೆ ಜಾಸ್ತಿ ಇವರಿಗೆ ಸೌಕರ್ಯಗಳು ಕೊಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರ ಪರವಾದ ವಕೀಲರು ಪ್ರಾಸಿಕ್ಯೂಷನ್ ಕಡೆಯಿಂದ ಅವರು ಡಿಫೆನ್ಸ್ ತೊಗೊತಾರೆ.
ಓಕೆ, ತಗೊಂತಾರೆ. ಸರ್, ಈಗ ನೀವು ಹೇಳಿದ್ರೆ ಸಿಗರೇಟ್ ವಿಚಾರ ಕೇಳಿದಾಗ ಸಿಗರೇಟ್ ಕೊಡೋದು ಮ್ಯಾನ್ಯುವಲ್ ಇದೆಯಾ ಅದು?
ಅಂದರೆ ಅಡಿಕ್ಟ್ಸ್ ಯಾರು ಇರ್ತಾರೆ ಅವ್ರಿಗೆ ಕೊಡಲೇಬೇಕಾಗುತ್ತೆ ಈಗ.
ಹಾಂ ಹಾಂ. ಯಾಕೆಂದ್ರೆ ಯಾಕೆ ಈ ಪ್ರಶ್ನೆ ಕೇಳಿದ್ರೆ, ಲಾಸ್ಟ್ ಟೈಮ್ ಅವ್ರು ಸಿಗರೇಟ್ ಸೇರಿದ್ದು ದೊಡ್ಡ ಇಶ್ಯೂ ಆಯಿತು, ಅಂದ್ರೆ ಫೋಟೋ ರಿವೀಲ್ ಆಗಿ ಇಲ್ಲ, ಅದು ಕಂಟಿನ್ಯೂ ಕೇಳ.
ಹೌದು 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 ಹೌದು.
ಲಾಸ್ಟ್ ಟೈಮು ನಾವು ಕುತ್ಕೊಂಡು ಒಂದು ಮಗ್ಗಲ್ಲಿ ಕಾಫಿ ಕುಡ್ಕೊಂಡು ಸಿಗರೇಟ್ ಸೇದಿದ್ರು ಅನ್ನೋದೇ ಒಂದು ದೊಡ್ಡ ವಿಷಯ, ಇಶ್ಯೂ ಆಯಿತು. ಸೊ ಜೈಲ್ ಮ್ಯಾನ್ಯುಯಲ್ ಪ್ರಕಾರ ಸಿಗರೇಟ್ ಸೇದೋದು ತಪ್ಪಾ ಅಥವಾ ಆ ರೀತಿ ಕೂತ್ಕೊಂಡಿದ್ದು ತಪ್ಪಾಯ್ತಾ?
ಇಲ್ಲ, ಒಳಗಡೆ ಎಲ್ಲ ಸಿಗುತ್ತೆ.
ಹಾ ಹಾ
ಒಳಗಡೆ ನಿಮಗೆ ಸಿಗರೇಟ್ ಸೇದೋರಿಗೆ ದುಡ್ಡು ಕೊಟ್ಟರೆ ಸಿಗುತ್ತೆ, ಸಿಗರೇಟ್ ಸಿಗುತ್ತೆ, ಬೇರೆ ಅವ್ರಿಗೆ ಇನ್ನೇನು ಬೇಕು ಎಲ್ಲ ಸಿಗುತ್ತೆ.
ಹ್ಮ್
ಸೊ ಅಡಿಕ್ಟ್ಸ್ ಏನು ಯಾರ್ಯಾರು ಇರ್ತಾರೆ ಅವ್ರಿಗೆ ಸಿಗರೇಟ್ ಇಲ್ಲ ಅಂತ ಹೇಳಿದಾಗ ಅವ್ರು ಸಡನ್ನಾಗಿ ಹೆಲ್ತ್ ಪ್ರಾಬ್ಲಮ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಪ್ರಿಸನ್ ಮ್ಯಾನ್ಯುಯಲ್ ಅದನ್ನು ಅಲೌ ಮಾಡುತ್ತೆ, ಸಿಗರೇಟು ಕೊಡ್ಬೋದು ಅಂತಲೂ ಇದೆ, ಅದರಲ್ಲಿ ಯಾವುದೇ ರೀತಿ ತಪ್ಪೇನಿಲ್ಲ.
ಹ್ಮ್ ಹ್ಮ್
ಸೊ ಅವರು ರೌಡಿ ಶೀಟರ್ಗಳ ಜೊತೆ ಕೂತ್ಕೊಂಡು ಮತ್ತು ಅವರು ಕೂತ್ಕೊಂಡು ಮಾತಾಡಿಕೊಂಡು ಗಾರ್ಡನಲ್ಲಿ ಮಾತಾಡಿದ್ದು ಒಂದು ದೊಡ್ಡ ಇಶ್ಯೂ ಆಗಿದೆ.
ಕೂತಿದ್ದು ಅದು ರಾಜಾತಿಥ್ಯ ಅನ್ನೋ ಥರ ಆಯ್ತು. ಓಕೆ,
ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಸಿಗರೇಟ್ ಸೇದಿದ್ದು ತಪ್ಪಲ್ಲ, ಬಟ್ ಅವ್ರು ಕೂತಿದ್ದ ರೀತಿ ಆಗ್ಬೋದು, ಅದು ರಾಜಾತಿಥ್ಯ ಅನ್ನೋ ಥರ ಕನ್ಸಿಡರ್ ಆಗಿದೆ.
ಹೌದು, ಕನ್ಸಿಡರ್ ಆಗಿದೆ ಅನ್ನೋದಕ್ಕಿಂತ ಅವ್ರು ಮಾಡಿದ್ದಾರೆ, ಅವ್ರಾಗ ಅವರೇ ವೈರಲ್ ಮಾಡಿ ಮಾಡಿದ್ದಾರೆ, ಯಾರೋ ಮಾಡಿದ್ದಾರೆ, ಅವರಿಗೆ ಬೇಡದೇ ಇರೋರು ಅದನ್ನು ದೊಡ್ಡ ಇಶ್ಯೂ ಮಾಡಿದ್ದಾರೆ.
ಹ್ಮ್ ಓಕೆ ಓಕೆ ಸರ್, ಇವಾಗ ಬೇಸಿಕ್ ಆಗಿ ಈಗ ನಮ್ಮ ಸಾಮಾನ್ಯ ವೀಕ್ಷಕರಿಗೆ ಈಗ ಕ್ವಾರಂಟೈನ್ ಜೈಲ್ ಅಂದ್ರೆ ಯಾವ ಥರ ಇರುತ್ತೆ, ಮತ್ತೆ ನಾರ್ಮಲ್ ಜೈಲು JC ಯಾವ ಥರ ಇರುತ್ತೆ, ಜಸ್ಟ್ ಬ್ರೀಫ್ ಆಗಿ ಏನೆಲ್ಲ ಸೌಲಭ್ಯ ಕ್ವಾರಂಟೈನಲ್ಲಿ ಇರುತ್ತೆ?
ಅಂದರೆ ಈಗ ಅರೆಸ್ಟ್ ಮಾಡಿದ ತಕ್ಷಣ ಫಸ್ಟ್ ಕ್ವಾರಂಟೈನ್ ಜೈಲಿಗೆ ಹಾಕೋದು, ಅಲ್ಲಿ ಒಂದು 15ರಿಂದ 20 ದಿನಗಳ ಕಾಲ ಅಲ್ಲಿ ಇಡ್ತಾರೆ.
ಹ್ಮ್
ಸೊ ಅಲ್ಲಿನೂ ಏನೇನು ಸೇಮ್ ಇದೇ ಜೈಲ್ ಥರನೇ ಇರುತ್ತೆ, ಬಟ್ ಅಲ್ಲಿ ಒಂದು 15 ದಿನಗಳ ಕಾಲ ಇದ್ದು ಅದಾದ ನಂತರ ಇಲ್ಲಿ ಶಿಫ್ಟ್ ಮಾಡಬೇಕು ಅಂತ ಹೇಳಿ. ಯಾಕಂದರೆ ಇಲ್ಲಿ ಪಾಪ್ಯುಲೇಷನ್, ಪ್ರಿಸನ್ ಪಾಪ್ಯುಲೇಷನ್ ಜಾಸ್ತಿ ಆಗಿರೋದ್ರಿಂದ, ಆರೋಪಿಗಳು ಜಾಸ್ತಿ ಇರೋದ್ರಿಂದ ಏನಾದರೂ ಒಂದು ರೋಗನೋ ಏನಾದರೂ ಇದ್ದರೆ ಅದು ಹರಡಬಾರ್ದು ಅನ್ನೋ ಒಂದೇ ಕಾರಣಕ್ಕೆ.
ಹ್ಮ್ ಅಲ್ಲ, ಅದು ಗೊತ್ತಾಯ್ತು ಸರ್. ಅಂದ್ರೆ ಏನೆಲ್ಲ ಸೌಲಭ್ಯ ಇರುತ್ತೆ ಅಂತ ಕ್ವಾರಂಟೈನಲ್ಲಿ ಏನೆಲ್ಲ
ಸೇಮ್ ಇಲ್ಲಿ ಏನು ಸಿಗುತ್ತೆ ಅಲ್ಲಿನೂ ಅದೇ ಅದೇ ಇರುತ್ತೆ, ಏನು ಎಕ್ಸ್ಟ್ರಾ ಏನು ಸಿಗಲ್ಲ ಅಲ್ಲಿನೂ.
ಸಿಗುತ್ತೆ?
ಅದೇ ಒಂದು 15 ದಿನಗಳ ಕಾಲ ಅಲ್ಲಿ ಇದ್ದು ಮೆಡಿಕಲ್ ಎಲ್ಲ ಫಿಟ್ ಅಂತ ಗೊತ್ತಾದ ನಂತರ ಇಲ್ಲಿಗೆ ಶಿಫ್ಟ್ ಮಾಡ್ತಾರೆ.
ಅಂದ್ರೆ ಬೇರೆ ಕೈದಿಗಳ ಸಂಪರ್ಕ ಇರೋದಿಲ್ಲ ಅಷ್ಟೇ. ಜಸ್ಟ್ ಕ್ವಾರಂಟೈನ್ ಅಂದ್ರೆ ಒಂದು ಸಪ್ರೇಟ್ ರೂಮ್ ತರ ಇರುತ್ತೆ.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಸಂಪರ್ಕನೂ ಇರುತ್ತೆ.
ಹಾ, ಇರುತ್ತೆ.
ಬಂದಿದ ತಕ್ಷಣ ಈಗ ಆಚೆಯಿಂದ ಬರ್ತಾರಲ್ಲ, ಸೊ ಅವ್ರನ್ನ ಅಲ್ಲಿಗೆ ಹಾಕ್ತಾರೆ.
ಓಕೆ. ಹ್ಮ್ ಹ್ಮ್
ಅಲ್ಲಿಗೆ ಒಂದು ಇಂತಿಷ್ಟು ದಿನಗಳ ಕಾಲ ಅಲ್ಲಿಗೆ ಹಾಕ್ತಾರೆ. ಅದಾದ ನಂತರ ಇಲ್ಲಿಗೆ ಶಿಫ್ಟ್ ಮಾಡ್ತಾರೆ.
ಓಕೆ. ಇನ್ನು ಮಾಮೂಲಿ JC ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ನೀವು ಲಾಸ್ಟ್ ಟೈಮ್ ಹೇಳಿದಾಗೆ ದೇವಸ್ಥಾನಗಳಿರುತ್ತೆ, ಚರ್ಚ್ಗಳಿರುತ್ತೆ, ಅದೆಲ್ಲ ಓಡಾಡ್ಕೊಂಡು ಬರುವಂಥದ್ದು ಸೌಲಭ್ಯ ಇರುತ್ತೆ.
ಹೌದು, ಇವರು ಸೆಲೆಬ್ರಿಟಿ ಆಗಿರೋದ್ರಿಂದ ಸ್ವಲ್ಪ ಇವ್ರದೇ ಆದ ಒಂದು ಚೌಕಟ್ಟಲ್ಲಿ ಇರಬೇಕಾಗಿ ಬರುತ್ತೆ.
ಹ್ಮ್ ಹ್ಮ್
ಇವರು ಎಲ್ಲ ಕಡೆ ಫ್ರೀಯಾಗಿ ವಾಕ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅಲ್ಲಿನೂ ಸಹ ಬಿಟ್ಟಿರ್ತಾರೆ, ಬೇರೆ ಕೈದಿಗಳನ್ನೂ ಬಿಟ್ಟಿರ್ತಾರೆ, ಅವ್ರು ಬಂದು ಮಾತಾಡ್ಸೋದಾಗಲಿ ಮತ್ತೊಂದಾಗಲಿ ಮಾಡ್ತಾರೆ. ಸೊ ಅದು ಮಾಡಿದಾಗಲೂ ಸಹ ಈಗ ಪ್ರಿಸನ್ ಅಥಾರಿಟೀಸ್ಗೆ ಪ್ರಾಬ್ಲಮ್ ಆಗುತ್ತೆ.
ಪ್ರಾಬ್ಲಮ್ ಆಗುತ್ತೆ.
ತಿರ್ಗಾ ಇವರು ಒಳಗಡೆ ಐಷಾರಾಮಿಯಾಗಿ ಮಾತಾಡೋಕ್ಕೆ ಬಿಡ್ತಾ ಇದ್ದಾರೆ, ಬೇರೆ ಆರೋಪಿಗಳ ಜೊತೆ ಮಾತಾಡೋಕ್ಕೆ ಬಿಡ್ತಾ ಇದ್ದಾರೆ, ಅದೊಂದು ಇಶ್ಯೂ ಆಗುತ್ತೆ. ಸೊ ಆದ್ದರಿಂದ ಇದು ಏನಿದೆ ನೋಡಿಕೊಂಡು ಮಾಡಬೇಕಾಗುತ್ತೆ.
Okay, thank you sir. ಈಗ ನೀವು ಹೇಳಿದ್ರಿ ಜೈಲ್ ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ಕೊಡಬೇಕು, ಅದು ಕೊಡೋಕ್ಕೂ ಕೊಟ್ಟರು ಒಂದು ವೇಳೆ ಸಮಸ್ಯೆ ಆಗುತ್ತೆ ಅನ್ನೋ ಒಂದು ಅರ್ಥದಲ್ಲಿ ಅವ್ರು ಕೊಡದೇ ಇರ್ಬೋದು ಅನ್ನೋ ಅರ್ಥದಲ್ಲಿ ನೀವು ಹೇಳಿದ್ರಿ. ಓಕೆ ಸರ್, ಈಗ ನೆಕ್ಸ್ಟ್ ಅವರು ಇದು ಮಾಡಿದ್ದಾರೆ ಅಂದ್ರೆ ಅರ್ಜಿ ಹಾಕಿದ್ದಾರೆ, ಸೊ ಇದೆಲ್ಲ ನನಗೆ ಸಿಗ್ತಾ ಇಲ್ಲ ಅಂತ. ಮತ್ತೆ ಇನ್ನು ನೆಕ್ಸ್ಟು ಹಿಯರಿಂಗ್ ಇದೆ, ಸೊ ಅದಾದ್ಮೇಲೆ ಕೋರ್ಟ್ ಏನು ಡಿಸೈಡ್ ಮಾಡುತ್ತೆ ಕಾದು ನೋಡ್ಬೇಕಾಗತ್ತೆ.